ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEET media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಟ್ರೆಸ್ಟಿಂಗ್ ಆದಂತಹ, ಯೂಸ್ಫುಲ್ ಆದಂತಹ, ತುಂಬಾ ತುಂಬಾ ಜೀವನಕ್ಕೆ ಬೇಕಾದಂತಹ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋವನ್ನ ಸ್ವಲ್ಪ ಸ್ಕಿಪ್ ಮಾಡಬೇಡಿ, ಒಂಚೂರು ಸ್ಕಿಪ್ ಮಾಡದೆ ನೋಡಿ. ಯಾಕೆಂದ್ರೆ ಈ ಒಂದು ವಿಡಿಯೋ ನಿಮ್ಮ ಜೀವನವನ್ನೇ ಬದಲಿಸುತ್ತೆ. ಯಾಕೆಂದ್ರೆ ಅಂತ ಮಾಹಿತಿ ಈ ವಿಡಿಯೋದಲ್ಲಿದೆ. ಈಗ ಆಲ್ರೆಡಿ ನೀವು ತಮ್ನೇಲ್ ನೋಡಿದ್ದೀರಾ. ಪದೇ ಪದೇ ನಿಮಗೆ ಈ ನಂಬರ್ಗಳೇನಾದ್ರೂ ಕಾಣಿಸ್ತಾ ಇದೆಯಾ ವೀಕ್ಷಕರೇ? ಕೆಲವೊಬ್ಬರ ಜೀವನದಲ್ಲಿ ಶ್ರೀಮಂತಿಕೆ, ಹಣಕಾಸು, ಸಾಕಷ್ಟು ವೆಲ್ತ್ ಅಂಡ್ ಅಬಂಡನ್ಸ್ ಬರುವ ಮುಂಚೆ universe ನಿಮಗೆ ಕೆಲವೊಂದು ಸಿಗ್ನಲ್ ಕೊಡುತ್ತೆ. ನಿಮಗೆ ಕೆಲವೊಂದು ನಂಬರ್ ಪದೇ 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 ಕಣ್ಣಿಗೆ ಬೀಳೋ ತರ ಮಾಡುತ್ತೆ. ಆ ಸೂಚನೆಯನ್ನ ನೀವು ಅರ್ಥ ಮಾಡ್ಕೋಬೇಕು. ಆ ಪದೇ ಪದೇ ಕೆಲವೊಂದು ನಂಬರ್ ನಿಮಗೆ ಕಣ್ಣಿಗೆ ಬೀಳ್ತಾ ಇದ್ರೆ ಒಂದು ಮಾತನ್ನ ನೀವು ಯೂನಿವರ್ಸಿಗೆ ಹೇಳಬೇಕು. ಹಾಗಾದ್ರೆ ಆ ಮಾತಾದ್ರೂ ಯಾವುದು, ಮತ್ತೆ ಪದೇ ಪದೇ ನಮಗೆ ಯಾವ ನಂಬರ್ ಕಾಣಿಸುತ್ತೆ ಅನ್ನೋದರ ರಹಸ್ಯ ಮಾಹಿತಿಯನ್ನ ವೀಕ್ಷಕರೇ ನಿಮಗೆ ಹೇಳ್ಕೊಡ್ತೀನಿ. ಅದು ಅಲ್ಲದೇನೆ ಒಂದು ರಹಸ್ಯ ವಸ್ತುವನ್ನ ನಿಮ್ಮ ಹತ್ರ ಇಟ್ಕೊಂಡ್ರೆ, ಮನೆಯಲ್ಲಿದ್ರೆ universe ಪದೇ ಪದೇ ಆ ನಂಬರ್ ಕಾಣೋ ತರ ಮಾಡುತ್ತೆ. ಅದರ ಅರ್ಥ ಶ್ರೀಮಂತಿಕೆ ನಿಮಗೆ ಬೇರೆಯವರಿಗಿಂತ ಶೀಘ್ರವಾಗಿ ನಿಮಗೆ ಬರುತ್ತೆ. ಆ ಎಲ್ಲ ರಹಸ್ಯಗಳನ್ನ ಹೇಳ್ಕೊಡ್ತೀನಿ. ಎಲ್ಲದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ JEET media network ವಾಹಿನಿ, ನನ್ನ ಹೆಸರು sudhendra deshpande guruji ಅಂತ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ. ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಯೂಟ್ಯೂಬ್ ಅವರು ಹೊಸ ಫೀಚರ್ ಲಾಂಚ್ ಮಾಡಿದ್ದಾರೆ, ಓನ್ಲಿ ಫಾರ್ you, ನಿಮಗೋಸ್ಕರ. ಅದೇನಪ್ಪಾ ಅಂತಂದ್ರೆ ಜಾಯಿನ್ ಬಟನ್. ಆ ಜಾಯಿನ್ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ನೇರ ಪ್ರಸಾರ, ವಾಸ್ತು, ಸರಳ ವಿರಳ ಮಹಾವಾಸ್ತು, ಈ ರೀತಿಯಾದಂತಹ ವರ್ಷ ಭವಿಷ್ಯ, ವಾರ ಭವಿಷ್ಯ, ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡಬಹುದು. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡಬಹುದು. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಫೀಚರ್ ಇದೆ. ಈ ವಿಡಿಯೋ ನೋಡಿದ್ಮೇಲೆ ಒಂದ್ಸಲ ಟ್ರೈ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ಒಬ್ಬ ಲಕ್ಕಿ ವಿನ್ನರ್ನ ಸ್ಟುಡಿಯೋಗೆ ಕರೆಸಿ ಹೊಸ ಹೊಸ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡುವಂತ ಕಾರ್ಯಕ್ರಮ ನಡೀತಾ ಇದೆ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ಮೊದಲನೆಯದಾಗಿ ನೋಡಿ, universe ನಿಮಗೆ ಒಳಿತಾಗ ಒಳಿತು ಆಗಲಿದೆ, ನಿಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳು ಬರ್ಲಿಕ್ಕಿದೆ, ನಿಮ್ಮ ಜೀವನದಲ್ಲಿ ನಿಮಗೆ ಸಾಕಷ್ಟು ಹಣ ಬರ್ಲಿಕ್ಕಿದೆ, ನಿಮಗೆ ಪ್ರಮೋಷನ್ ಆಗ್ಲಿಕ್ಕಿದೆ, ನೀವು ಒಂದು ಒಳ್ಳೆ ಸೈಟ್ ಕೊಂಡ್ಕೊಳ್ಳಿದ್ದೀರಿ, ನೀವು ಮಾರಾಟಕ್ಕಿಟ್ಟಂತ ಸೈಟ್ ಮಾರಾಟ ಆಗ್ಲಿದೆ, ಮನೆ ಕೊಂಡ್ಕೊಳ್ಳಿದ್ದೀರಿ ಅಥವಾ ಮಾರಾಟಕ್ಕಿಟ್ಟಂತ ಮನೆ ಮಾರಾಟ ಆಗ್ಲಿದೆ, ಮದುವೆಗೆ ಗಂಡು ಹೆಣ್ಣು ಸೆಟ್ ಆಗ್ಲಿದೆ, ಸಂತಾನ ಪ್ರಾಪ್ತಿ ಆಗ್ಲಿದೆ. ಈ ರೀತಿಯಾದಂತಹ ಹಿಂಟ್ಗಳನ್ನ ಕೆಲವೊಂದು ನಂಬರ್ ನಿಮ್ಮ ಕಣ್ಣಿಗೆ ಪದೇ ಪದೇ ಬೀಳೋದ್ರ ಮುಖಾಂತರ ಸೂಚನೆ ಕೊಡುತ್ತೆ. ಹಾಗಾದ್ರೆ ಆ ನಂಬರ್ಗಳಾದ್ರೂ ಯಾವುದು ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಮೊದಲನೆಯದಾಗಿ ವೀಕ್ಷಕರೇ, ಒಂದು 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 ಟ್ರಿಪಲ್ ಒನ್ ನಿಮಗೆ ಪದೇ ಪದೇ ಕಣ್ಣಿಗೆ ಬೀಳುತ್ತೆ. ಒಂದು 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 ಅಥವಾ ಗಡಿಯಾರದಲ್ಲಿ, ನಿಮ್ಮ ವಾಚ್ನಲ್ಲಿ, ಮೊಬೈಲ್ ಸ್ಕ್ರೀನಿನಲ್ಲಿ ಒಂದು ಗಂಟೆ ಹನ್ನೊಂದು ನಿಮಿಷ, ಒಂದು ಗಂಟೆ ಹನ್ನೊಂದು ನಿಮಿಷ, ಅಥವಾ ನೀವು ರೋಡಲ್ಲಿ ಹೋಗ್ಬೇಕಾದ್ರೆ ಗಾಡಿಗಳ ನಂಬರ್ ಒನ್ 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 ಅಂತ ಕಾಣಿಸುತ್ತೆ, ಅಥವಾ ಯಾವುದೋ ಮುಖಾಂತರ ನೀವು ಹಿಂಗೆ ನೋಡಿದಾಗ ಟ್ರಿಪಲ್ ಒನ್ ಕಾಣಿಸುತ್ತೆ, ಅಥವಾ ಕನಸಿನಲ್ಲಿಯೂ ಕೂಡ ಟ್ರಿಪಲ್ ಒನ್ ಕಾಣಿಸುತ್ತೆ. ಇದರ ಅರ್ಥ ಏನು ಅಂತಂದ್ರೆ, ಇವಾಗ ನಿಮ್ಮ ಯೋಚನೆಗಳೇನಿದೆ, ಕನಸುಗಳೇನಿದೆ, ಅದು ರಿಯಾಲಿಟಿ, ಡ್ರೀಮ್ ಕಮ್ ಟ್ರೂ ಅಂತ ಹೇಳ್ತಾರಲ್ಲ, ಅದು ಬೇಗ ನಿಮಗೆ ಸಕ್ಸಸ್ ಸಿಗುತ್ತೆ ಅನ್ನೋದರ ಸೂಚನೆ. ನೀವು ತುಂಬಾ ಪಾಸಿಟಿವ್ ಆಗಿರಿ ಅನ್ನೋದನ್ನ universe ನಿಮಗೆ ಹಿಂಟ್ ಕೊಡ್ತಾ ಇದೆ. ನಿಮಗೆ ನಿಮ್ಮ ಅತಿ ಹತ್ತಿರದಲ್ಲಿ ಸಕ್ಸಸ್ ಮತ್ತೆ ಹಣಕಾಸು ಅತಿ ಹತ್ತಿರದಲ್ಲಿದೆ, ಇನ್ನೇನು ಬಂದು ಕೈಗೆ ಸೇರುತ್ತೆ ಎನ್ನುವಂತರ ಸೂಚನೆ ಅದು universe ನಿಮಗೆ ಕೊಡುತ್ತೆ. ಇನ್ನ ಹಣಕಾಸಿನ ವಿಚಾರದಲ್ಲಿ ಹೊಸ ಹೊಸ ಬಿಗಿನಿಂಗ್ಸ್ ಆಗುತ್ತೆ ಅನ್ನೋದರ ಸೂಚನೆ. ಇನ್ನ ಎರಡನೆಯ ನಂಬರ್ ಯಾವ್ದಪ್ಪ ಅಂದ್ರೆ two two two, triple two. ನೀವು ಗಡಿಯಾರ ನೋಡ್ತೀರಾ, ಎರಡು ಇಪ್ಪತ್ತೆರಡು ಆಗಿರುತ್ತೆ. ಮೊಬೈಲ್ ನೋಡ್ಕೋತೀರಾ, ಅದರಲ್ಲೂ ಎರಡು ಇಪ್ಪತ್ತೆರಡು. ಡೆಸ್ಕ್ಟಾಪ್ ನೋಡಿದಾಗ ಅಲ್ಲೂ ಟೂ ಟ್ವೆಂಟಿ ಟೂ ಆಗಿರುತ್ತೆ. ಅಥವಾ ಯಾವ್ದಾದ್ರೂ ವೆಹಿಕಲ್ ನೋಡ್ತೀರಾ, ಅಲ್ಲಿ ಟ್ರಿಪಲ್ ಟೂ ನಂಬರ್ ಕಾಣಿಸುತ್ತೆ. ಇದರ ಅರ್ಥ ಏನು? ಟ್ರಿಪಲ್ ಟೂ ಅಂದ್ರೆ ನೀವೀಗ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿದ್ರೆ, ವ್ಯಾಪಾರ ವ್ಯವಹಾರ ಕೊಲ್ಯಾಬ್ರೇಷನ್ ಮಾಡ್ಕೊಂಡು ಮಾಡ್ತಾ ಇದ್ರೆ ತುಂಬಾ ಸಪೋರ್ಟ್ ಸಿಗುತ್ತೆ, ಬಿಸ್ನೆಸ್ ಗ್ರೋತ್ ಆಗುತ್ತೆ, ಹಣಕಾಸು ಯಥೇಚ್ಛವಾಗಿ ಅಬಂಡೆನ್ಸ್ ಬರುತ್ತೆ, ರಿಲೇಶನ್ಶಿಪ್ ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ, ಒಂದು ರೀತಿಯ ಟ್ರಸ್ಟ್ ನಿಮ್ಮ ಕ್ಲೈಂಟ್ ಜೊತೆಗಾಗಿರ್ಬೋದು, ಮನೆಯವರ ಜೊತೆಗೆ ಟ್ರಸ್ಟ್ ಬೆಳವಣಿಗೆ ಆಗುತ್ತೆ ಅನ್ನೋದರ ಸೂಚನೆ two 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 triple two number ಕಾಣಿಸಿದಾಗ ಸಿಗುವಂಥದ್ದು. ಇನ್ನ ಇನ್ನೂ ಒಂದು ವಿಶೇಷ ನಂಬರ್ ಇದೆ ವೀಕ್ಷಕರೇ, ಅದು ಯಾವುದು ಅಂತಂದ್ರೆ three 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 triple three. ಆ ಮೂರು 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 ನಂಬರ್ ನಿಮಗೆ ಕಾಣಿಸಿದ್ರೆ ಗಡಿಯಾರ ನೋಡುವಾಗ, ಅಕಸ್ಮಾತ್ ಬೇಕು ಅಂತಲ್ಲ, ಗಡಿಯಾರ ನೋಡುವಾಗ ನಿಮಗೇನಾದ್ರೂ ಟ್ರಿಪಲ್ ತ್ರೀ ಅಂದ್ರೆ ಮೂರು ಮೂವತ್ಮೂರು ಸಮಯ ಅಥವಾ ಎಲ್ಲಾದ್ರೂ ಹೊರಟಾಗ ಟ್ರಿಪಲ್ ತ್ರೀ ವಾಹನದ ಸಂಖ್ಯೆ ಈ ರೀತಿಯಾಗಿ ಕಾಣಿಸಿದಾಗ ಇದರ ಅರ್ಥ ಪದೇ ಪದೇ ಕಾಣಿಸ್ತಾ ಇರುತ್ತೆ. ಇದರ ಅರ್ಥ ಏನು ಅಂತಂದ್ರೆ ನಿಮಗೆ ಮೆಂಟರ್ಸ್, ಗೈಡ್, ನಿಮ್ಮ ಗುರು ಹಿರಿಯರು ನಿಮಗೆ ತುಂಬಾ ಅಂದ್ರೆ ತುಂಬಾ ಬೇಗ ಸಪೋರ್ಟ್ ಮಾಡ್ಲಿದ್ದಾರೆ. ಹೊಸ ಅಪಾರ್ಚುನಿಟೀಸ್ಗಳು ಅವರಿಂದ, ಹಿರಿಯರಿಂದ, ಗುರುಗಳಿಂದ, ಮೆಂಟರಿಂದ ಬರಲಿದೆ ಅನ್ನೋದರ ಅರ್ಥ. ಅದೇ ರೀತಿ ಯಾರು ತ್ರೀ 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 ನಂಬರ್ ನೋಡ್ತಾರೆ, ವಿಶೇಷವಾಗಿ ಧಾರಾವಾಹಿ, ಸಿನಿಮಾ ಕ್ಷೇತ್ರ, ಮಾಧ್ಯಮ, ಮನೋರಂಜನಾ ಕ್ಷೇತ್ರದವರಿಗೆ ತ್ರೀ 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 ನಂಬರ್ ಕಾಣಿಸಿದ್ರೆ ಪದೇ ಪದೇ ಅವರಿಗೆ ದೊಡ್ಡ ಮಟ್ಟದ ಹಿಟ್, ಅಂದರೆ ತುಂಬಾ ಶೈನ್ ಆಗ್ತಾರೆ, ಸಾಕಷ್ಟು ಹಣ ಸಿಗುತ್ತೆ, ಖ್ಯಾತಿ ಸಿಗುತ್ತೆ ಅನ್ನೋದರ ಅರ್ಥ. ಇನ್ನ ಕೊನೆಯದಾಗಿ ನಾನು ಎರಡು ನಂಬರ್ ಹೇಳ್ತೀನಿ, ಮುಂದಿನ ಸೀರೀಸ್ನ ಮುಂದಿನ ಲೈವಲ್ಲಿ ಹೇಳ್ತೀನಿ. ಕೆಲವೊಬ್ಬರಿಗೆ ಗಡಿಯಾರ ಅಥವಾ ವಾಚ್ನಲ್ಲಿ, ಲ್ಯಾಪ್ಟಾಪ್ನಲ್ಲಿ, ಮೊಬೈಲ್ ಸ್ಕ್ರೀನ್ನಲ್ಲಿ ನಾಲ್ಕು ಗಂಟೆ ನಲವತ್ನಾಲ್ಕು ನಿಮಿಷ ಆದಾಗ ಪದೇ ಪದೇ ಅದೇ ನಂಬರ್ ಕಾಣಿಸ್ತಾ ಇರುತ್ತೆ. ಫೋರ್ ಫೋರ್ಟಿ ಫೋರ್, ನಾಲ್ಕು ಗಂಟೆ ನಲವತ್ತು ನಿಮಿಷ, ಫೋರ್ ಫೋರ್ ಫೋರ್, ನಾಲ್ಕು ನಾಲ್ಕು ನಾಲ್ಕು. ಈ ಸಂಖ್ಯೆ ಕಾಣಿಸಿದ್ರೆ ಏನಾಗತ್ತೆ ಅಂತಂದ್ರೆ ಅವರಿಗೆ ಅಪಾರ ಪ್ರಮಾಣದಲ್ಲಿ ಹಣ ಅವರ ಒಂದು ಹಾದಿಯಲ್ಲಿ ಬರ್ತಾ ಇದೆ. ಸಕ್ಸೆಸ್, ಒಂದು ಸ್ಟ್ರಾಂಗ್ ಫಿನಾನ್ಷಿಯಲ್ ಬೇಸ್ ಅವರಿಗೆ ಸೆಟ್ ಆಗ್ತಾ ಇದೆ. ಪ್ರಾಪರ್ಟಿ ಶೀಘ್ರದಲ್ಲೇ ಅವರು ಆಸ್ತಿಯನ್ನ ಮಾಡ್ತಾರೆ, ಅಂದ್ರೆ ಖರೀದಿ ಮಾಡ್ತಾರೆ. ಜಮೀನಿರ್ಬೋದು, ಕೃಷಿ ಭೂಮಿ, ಸೈಟ್ ಇರಬಹುದು, ಪೂರ್ವಜರ ಆಸ್ತಿ ಬರಬಹುದು, ಅವರು ಒಳ್ಳೆಯ ಆಸ್ತಿ ಅವರಿಗೆ ಬರ್ಲಿಕ್ಕಿದೆ ಅನ್ನುವುದರ ಸೂಚನೆ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಮತ್ತು ಅವರ ಹಣಕಾಸನ್ನ ಏಂಜಲ್ ಪ್ರೊಟೆಕ್ಟ್ ಮಾಡುತ್ತೆ ಎನ್ನುವುದರ ಸೂಚನೆ. ನೋಡಿ, ಮುಂದಿನ ಸಂಚಿಕೆಯಲ್ಲಿ ನಾನು ಮುಂದಿನ ಕೆಲವು ರಹಸ್ಯಗಳನ್ನ ಬಿಚ್ಚಿಡ್ತೀನಿ, ಸಮಯದ ಅಭಾವ ಇದೆ. ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು triple one, triple two, triple three, triple four ಮಾತಾಡಿದ್ದೀವಿ. ಈ ನಂಬರ್ಗಳು ನಿಮಗೆ ಪದೇ ಪದೇ ಕಾಣಿಸ್ತಾ ಇದೆ ಅಂದ್ರೆ ಒಂದು ಮಾತನ್ನ ನೀವು ಯೂನಿವರ್ಸಿಗೆ ಹೇಳಬೇಕು. ಅದು ಯಾವುದು ಅನ್ನೋದನ್ನ ಹೇಳ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ನೀವು ನಿಮ್ಮ ಮನೆಯಲ್ಲಿ ಒಂದು ರಹಸ್ಯ ವಸ್ತು ಕೊಡ್ತೀನಿ, ಅದನ್ನ ಇಟ್ಕೊಳ್ಳಿ. ಅದನ್ನ ಇಟ್ಕೊಂಡಾಗ ಕಾಸ್ಮಿಕ್ ಎನರ್ಜಿಗೆ ಮತ್ತು ಯೂನಿವರ್ಸಿಗೆ ನೀವು ಬೇಗ ಅಲೈನ್ಮೆಂಟ್ ಆಗ್ತೀರಾ. ಆ ಅಲೈನ್ಮೆಂಟ್ ಆದಾಗ ಅದು ಬೇರೆಯವರಿಗಿಂತ ನಿಮಗೆ universe ಬೇಗ ಹೆಲ್ಪ್ ಮಾಡುತ್ತೆ, ಬೇಗ ಅಲೈನ್ ಆಗುತ್ತೆ. ನಿಮಗೆ ಈ ಲಕ್ಕಿ ಏಂಜಲ್ ನಂಬರ್ಗಳು ಬೇಗ ಬೇಗ ಕಾಣಿಸ್ತಾ ಹೋಗುತ್ತೆ. ಅದರ ಅರ್ಥ ಏನು ಅಂತಂದ್ರೆ universe ನಿಮಗೆ ಆ ನಂಬರ್ ಅನ್ನ ಕಾಣೋ ತರ ಮಾಡುತ್ತೆ. ಅದು ಕಾಣಿಸ್ತು ಅಂತಂದ್ರೆ ಶ್ರೀಮಂತಿಕೆ ಬೇಗ ಬರುತ್ತೆ ನಿಮ್ಗೆ. ನಿಮಗೆ ಕೆಲಸ ಕಾರ್ಯ, ಕಷ್ಟಪಟ್ಟು ದುಡಿಯುವಂತಹ ಅವಕಾಶಗಳು ಎಲ್ಲ ಹುಡುಕಿ ಬರುತ್ತೆ. ಆ ವಸ್ತು ಬೇರೆ ಯಾವುದೂ ಅಲ್ಲ, ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ. ನೋಡಿ, ಇಲ್ಲಿ ಜಿಯೋಮೆಟ್ರಿಕ್ ಡಿಸೈನ್ ಏನ್ ಕಾಣಿಸ್ತಾ ಇದೆ, ಇದು ಆದಿಶಕ್ತಿ ಪರಾಶಕ್ತಿ ಅಮ್ಮನವರಿಂದ ನಿರ್ಮಾಣ ಆದಂತದ್ದು.
ಇದು ಯಾರ ಮನೆಯಲ್ಲಿರುತ್ತೆ ಅವರು ಬೇಗ universe ಗೆ ಅಲೈನ್ ಆಗ್ತಾರೆ. ಆ ಅಲೈನ್ ಆದ ತಕ್ಷಣ ಅವರಿಗೆ ಶುಭ ಸೂಚನೆಗಳು, ಶ್ರೀಮಂತಿಕೆ, ಕೆಲಸದ ಅವಕಾಶ ದಿನೇ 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 ಬರ್ತಾ ಹೋಗ್ತಾ ಹೋಗ್ತಾ ಹೋಗುತ್ತೆ. ಅದು ಅಲ್ಲದೇನೆ ಈ ಶ್ರೀಚಕ್ರ ಯಂತ್ರ ಯಾರ ಮನೆಯಲ್ಲಿರುತ್ತೆ ಅವರು universe ಗೆ ಬೇಗ ಅಲೈನ್ಮೆಂಟ್ ಆಗಿ ಸಾಕಷ್ಟು ಶೀಘ್ರದಲ್ಲಿ ಶ್ರೀಮಂತರಾಗ್ತಾರೆ. ಇದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಈ ಒಂದು ಶ್ರೀಚಕ್ರ ಯಂತ್ರವನ್ನ ಕೇವಲ ಅಧಿಕೃತವಾಗಿ ಜೀತ್ ಮೀಡಿಯಾದಲ್ಲಿ ಮಾತ್ರ ಸಿಗ್ತಾ ಇದೆ. ಯಾಕೆ ಅಂತಂದ್ರೆ ಬೆಳ್ಳಿ, ಬಂಗಾರ, ನಿಮಗೆ ಹಿತ್ತಾಳೆ, ತಾಮ್ರದಲ್ಲಿ ಮಾಡಿದಂತ ಶ್ರೀಚಕ್ರ ಅಷ್ಟು ವರ್ಕ್ ಆಗೋದಿಲ್ಲ. ನಾನೇ ಖುದ್ದಾಗಿ ವಿಶೇಷ ಪ್ರಕೃತಿಯಲ್ಲಿ ಸಿಗುವಂತಹ ಮರದಿಂದ ಮಾಡಿಸಿ ಹದಿನೈದು ಹದಿನೈದರಿಂದ ಇಪ್ಪತ್ತು ಲಕ್ಷ ಸಿದ್ಧಿ ಜಪ ಮಾಡಿ ನಿಮ್ಮ ಮನೆ ಕಳಿಸ್ಕೊಡ್ತೀನಿ. ಮೂವತ್ತು ದಿವಸ ಟೈಮ್ ಬೇಕಾಗತ್ತೆ, ಪೂಜೆಗೆ ಇಡ್ತೀನಿ. ಇದನ್ನ ಮನೆಗೆ ತರಿಸ್ಕೊಳ್ಳಿ. ಯಾಕೆ ಅಂತಂದ್ರೆ ಈಗ ವೈಕುಂಠ ಏಕಾದಶಿಯ ಪ್ರಯುಕ್ತ, ಹೊಸ ವರ್ಷದ ಪ್ರಯುಕ್ತ, ಸಂಕ್ರಾಂತಿಯ ಪ್ರಯುಕ್ತ ಮಹಾಯಾಗ, ಲಕ್ಷ್ಮೀ ಕುಬೇರ ಯಾಗ ನಡೀತಾ ಇದೆ. ಅದರಲ್ಲಿ ನಿಮ್ಮ ಹೆಸರಲ್ಲಿ ಶ್ರೀಚಕ್ರ ಯಂತ್ರ ಇಡಿಸ್ಕೋಬೇಕು ಅಂತಂದ್ರೆ ಒಂದು ನಂಬರ್ ಕೊಡ್ತೀನಿ, ಅದನ್ನ ಈಗಲೇ ನೋಟ್ ಮಾಡ್ಕೊಂಡು ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ ಪಟ್ ಅಂತ ಮೆಸೇಜ್ ಹಾಕಿ ಬುಕ್ ಮಾಡ್ಕೋತಾರೆ. ನಿಮಗೆ ಮಹಾಯಾಗದಲ್ಲಿಟ್ಟು ಜನವರಿಯಲ್ಲಿ ಮನೆ ಕಳಿಸ್ಕೊಡ್ತಾರೆ. ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಪೂಜೆ ಮಾಡ್ಕೊಂಡು ಹೋಗಿ ನಿಮ್ಮನ್ನ ಹಿಡಿದು ನಿಲ್ಲಿಸುವಂತ ತಾಕತ್ತು ಯಾರಿಗೂ ಇರೋದಿಲ್ಲ. ಅಪಾರ ಶ್ರೀಮಂತರಾಗ್ತೀರಾ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ. ಬರೆದಿಟ್ಕೊಳ್ಳಿ, ನನ್ನ ಮಾತು ಎಂದೂ ಸುಳ್ಳಾಗೋದಿಲ್ಲ. ಹಾಗೆ ವೀಕ್ಷಕರೇ, ಇನ್ನೂ ಒಂದು ರಹಸ್ಯ ಹೇಳಲಿಕ್ಕಿದೆ. ಏನಪ್ಪಾ ಅಂದ್ರೆ, ನೀವು ಈ ಏಂಜಲ್ ನಂಬರ್ ಅನ್ನ ಪದೇ ಪದೇ ನೋಡ್ತಾ ಇದ್ರೆ ಒಂದು ಮಾತನ್ನ ಹೇಳಬೇಕು, thank you universe, ನಾನು ನಿನಗೆ ಅಲೈನ್ ಆಗ್ತಾ ಇದ್ದೀನಿ, universe ನನಗೆ ಅಲೈನ್ಮೆಂಟ್ ಆಗ್ತಾ ಇದೆ, thank you ಅಂತ ಹೇಳಬೇಕು. ಅಂದಾಗ ನೀವೇನು triple one, triple two, triple three, triple four ಪದೇ ಪದೇ ನಂಬರ್ ಕಾಣಿಸ್ತಾ ಇದ್ರೆ ಅದು ಕಂಡ ತಕ್ಷಣ thank you universe, ನಾನು ನಿನಗೆ ಅಲೈನ್ಮೆಂಟ್ ಆಗ್ತಾ ಇದ್ದೀನಿ, universe ನನಗೆ ಅಲೈನ್ಮೆಂಟ್ ಆಗ್ತಾ ಇದೆ ಅನ್ನೋ ಒಂದು ರಹಸ್ಯ ಮಾತು ಹೇಳಿ ನೋಡಿ, ಬೇಗ ನಿಮಗೆ ಹಣ ಬರುತ್ತೆ, ಬೇಗ ಯಶಸ್ಸು ಖ್ಯಾತಿ ಸಿಗುತ್ತೆ, ಅದರ ಫಲ ನಿಮ್ಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮಗೆ ಗೊತ್ತೇ ಇರಲಾರದ ಸಾವಿರಾರು ವರ್ಷಗಳ ಪುರಾತನ ಉಚಿತ ರೆಮಿಡಿ ತಗೊಂಡ್ಬರ್ತೀನಿ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ ವೀಕ್ಷಕರೇ. ಕಷ್ಟ ಸಾಸಿವೆ ಕಾಳಿನಷ್ಟು. ಏಳಿ ಎದ್ದೇಳಿ, ಗೆದ್ದೆ ಗೆಲ್ತೀರಾ. ಯಾಕೆ ಅಂತಂದ್ರೆ ನಾವು ಮನುಷ್ಯರು, ನಾವು ಸೋಲಬಾರ್ದು, ಕಷ್ಟ ಸೋಲ್ಬೇಕು, ಕಷ್ಟವನ್ನ ಸೋಲಿಸ್ಬೇಕು ವೀಕ್ಷಕರೇ. ಒಂದು ರೂಪಾಯಿ ಕೂಡ ಖರ್ಚು ಮಾಡಬೇಡಿ. ನಿಮ್ಮ ಮನೆಯಲ್ಲೇ ಸಿಗುವಂತ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಳ್ಳಿ. ಉಚಿತ ರೆಮಿಡಿ ಹೇಳ್ತೀನಿ, ನೋಡೋದಕ್ಕೆ ಸಿಂಪಲ್ ಆಗಿರುತ್ತೆ, ಪವರ್ ಮಾತ್ರ ಬೊಂಬಾಟ ಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ sudhendra deshpande guruji ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಈ ವಿಡಿಯೋ ನಿಮ್ಮ ಒಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಓಂ ನಮೋ ಭಗವತೆ ವಾಸುದೇವಾಯ.